ಇವತ್ತು ಈ congress ಮತ್ತೆ bjp ಅವರು ಬರೀ ಅಧಿಕಾರಕ್ಕೋಸ್ಕರ ಜಗಳ ಮಾಡೋದೇ ಆಯ್ತು ಹೊರತು karnataka ದಲ್ಲಿ ನಾವು ಕನ್ನಡಿಗರು ಹೇಳ್ಕೊಳ್ಳೋ ತರ ಏನೂ ಅಭಿವೃದ್ಧಿ ಮಾಡ್ಲಿಲ್ಲ. karnataka ವನ್ನ ನಿಜವಾಗ್ಲೂ ಅಭಿವೃದ್ಧಿ ಮಾಡಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೇನೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಬೆಂಗಳೂರಿನ ಕೆ ಆರ್ ಮಾರ್ಕೆಟ್ ನ ಲಂಡನ್ ಮಾದರಿಯಲ್ಲಿ ಕಟ್ಟಿದ್ರು. ಆದ್ರೆ ಇವತ್ತು ಅದೇ ಕೆ ಆರ್ ಮಾರ್ಕೆಟ್ ನ ಪರಿಸ್ಥಿತಿ ನೋಡಿದ್ರೆ ನಿಜಕ್ಕೂ ಬೇಜಾರಾಗುತ್ತೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮೊದಲ ಬಾರಿ ಲಂಡನ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಲ್ಲಿ ಜಾನ್ ಸ್ಯಾಂಕಿ ಅವರು ಮೈಸೂರು ಸಾಮ್ರಾಜ್ಯವನ್ನ Mysuru is the best administrative country in the whole world ಅಂತ ಹೇಳ್ತಾರೆ. ಹಾಗಿತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆಳ್ವಿಕೆ. ಸಾವಿರದ ಒಂಬೈನೂರ ನಲವತ್ತೇಳು ಆದ್ಮೇಲೆ ಮೈಸೂರು ಸಾಮ್ರಾಜ್ಯವನ್ನೇ ಸ್ಫೂರ್ತಿಯಾಗಿ ತಗೊಂಡು ಇವತ್ತು ಇಡೀ ಒಕ್ಕೂಟ ಭಾರತ ನಿರ್ಮಾಣ ಆಗಿರೋದು. ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಾತಿ ಮೀಸಲಾತಿ ತಂದಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಅದಾದ್ಮೇಲೆ ಬಿ ಆರ್ ಅಂಬೇಡ್ಕರ್ ಅವರು ಮೈಸೂರಿಗೆ ಬಂದಾಗ ಇಲ್ಲಿದ್ದಂತಹ ಜಾತಿ ಮೀಸಲಾತಿ ಮತ್ತೆ ಇಲ್ಲಿರುವಂತಹ ವ್ಯವಸ್ಥೆಯನ್ನ ಸ್ಫೂರ್ತಿಯಾಗಿ ತಗೊಂಡು ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನವನ್ನ ರಚನೆ ಮಾಡ್ತಾರೆ. ಮೈಸೂರು ಬ್ಯಾಂಕ್ ನ ಸ್ಥಾಪಿಸಿದ್ದು ನಮ್ಮ ನಾಲ್ವಡಿ ಪ್ರಭುಗಳು. ಆದ್ರೆ ಅದ್ರ ಮೇಲೂ ಕಣ್ಣಿಟ್ಟು ಅದನ್ನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ವಿಲೀನ ಮಾಡಿದ್ದು ಇದೇ ಹಿಂದಿ ಪಕ್ಷಗಳು. ಒಕ್ಕೂಟ ಭಾರತಕ್ಕೆ ಸೇರ್ಕೊಳ್ಳೋ ಮುಂಚೆನೆ karnataka ದಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗಿತ್ತು. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇಡೀ ಒಕ್ಕೂಟ ಭಾರತಕ್ಕೆ ಸ್ಫೂರ್ತಿ. ಅದಕ್ಕೆ ಈ ವಿಡಿಯೋನ ತಪ್ಪದೆ ಎಲ್ರಿಗೂ ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಪುಟವನ್ನ ಹಿಂಬಾಲಿಸಿಲ್ಲ ಅಂದ್ರೆ ಈಗಲೇ ಹಿಂಬಾಲಿಸಿ.